ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾದೇವ ಬೇಗ ಬಾದೇವ ನಮ್ಮ ಹೃದಯದಲ್ಲಿ, ನಿಮ್ಮ ವರಗಳಿಂದ ನಮ್ಮನ್ನು ಬಲಪಡಿಸಿ, ಲೋಕದ ಶಕ್ತಿಯ ಎದುರಿಸಿ ಗೆಲ್ಲಲು ನಮ್ಮಲ್ಲಿ ವಾಸಿಸಿರಿ. ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾದೇವ ಬೇಗ ಬಾದೇವ ನಮ್ಮ ಕುಟುಂಬದಲ್ಲಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು ಹದಿನೇಳನೇ ಅಧ್ಯಾಯ ವಚನ ಹದಿನಾರರಿಂದ ಮೂವತ್ನಾಲ್ಕರವರೆಗೆ ಈ ಚಾಪ್ಟರ್ನ ಕ್ಲೋಸ್ ಮಾಡುವ, ಕನ್ಕ್ಲೂಡ್ ಮಾಡುವ ಕಾರಣ ಇಲ್ಲಿ ಪೌಲನ ಒಂದು ಸಂಭಾಷಣೆ, ಆತನ ಒಂದು ಪ್ರೀಚಿಂಗ್ ಅನ್ನ ನಾವು ಇಲ್ಲಿ ನೋಡ್ಬೋದು ಎಕ್ಸ್ಟೆಂಡ್ ಲೆವೆಲ್ ಅಲ್ಲಿ. ಓಕೆ, ಅಜ್ಞಾತ ದೇವರನ್ನು ಕುರಿತು ಅಥೆನ್ಸಿನಲ್ಲಿ ಬೋಧನೆ, ಬೆರೋಯಾ, ಥೆಸಲೋನಿಕಾ, ಹೀಗೆ ಪೌಲ ಎಲ್ಲೆಲ್ಲಿ ಹೋದರೋ ಅಲ್ಲೆಲ್ಲ ಸುವಾರ್ತೆಯನ್ನು ಸಾರಿದ್ದು ಮಾತ್ರವಲ್ಲದೆ ಅಲ್ಲಲ್ಲೇ ಒಂದೊಂದು ತಂಡವನ್ನ ಕಟ್ಟಿ ಒಂದು ಸಭೆಯನ್ನ ಸ್ಥಾಪಿಸಿ ಅಲ್ಲಿ ಒಂದು ದೇವರ ಕಾರ್ಯವನ್ನ ಮುಂದುವರಿಸಿಕೊಂಡು ಹೋಗಲು ಸೇವಕರನ್ನ ಸಹ ಸ್ಥಾಪಿಸಿರುವುದನ್ನ ನೋಡುವಾಗ ಆತನ ಶ್ರಮ, ಆತನ ದುಡಿಮೆ, ಆತನ ಹೋರಾಟ ಎಷ್ಟರ ಮಟ್ಟಿಗೆ ಎಂಬುದನ್ನು ನಾವು ಗಮನಿಸಬಹುದು. ಇದರಲ್ಲಿ ಹದಿನೆಂಟನೇ ವಾಕ್ಯ, ಓಕೆ, ಹದಿನಾರಿಂದನೇ ಓದೋಣ. ಫ್ರೀ ಇರುವಾಗ ಈ ಚಾಪ್ಟರ್ ಫುಲ್ಲು ಹದಿನೇಳನೇ ಅಧ್ಯಾಯ ಹದಿನಾರರಿಂದ ಮೂವತ್ತ ನಾಲ್ಕರವರೆಗೆ ಒಂದು ಸಲ ಓದಿ. ಅಥೆನ್ಸಿನಲ್ಲಿ ಪೌಲನು ಸೀಲ ಮತ್ತು ತಿಮೋತೆಯರನ್ನು ಎದುರು ನೋಡುತ್ತಿದ್ದನು. ಆ ಪಟ್ಟಣದಲ್ಲಿ ಎಲ್ಲಿ ನೋಡಿದರಲ್ಲಿ ವಿಗ್ರಹಗಳಿರುವುದನ್ನು ಕಂಡು ಅವನ ಮನಸ್ಸು ಕುದಿಯಿತು.
ಮೂಕ ವಿಗ್ರಹಗಳ ಬಳಿಗೆ ಹೋಗಿ ಜನರು ಆರಾಧನೆ ಮಾಡುತ್ತಿರುವುದನ್ನ ಕಂಡಾಗ ಆತನ ಮನಸ್ಸು ಕುದಿಯಿತು. ಇದು ಒಂದು ವೈರಾಗ್ಯ, ಭಕ್ತಿ ವೈರಾಗ್ಯ. ಈ ಜನರು ಸತ್ಯ ದೇವರನ್ನು ಅರಿತುಕೊಳ್ಳದೆ ನಾಶನದಲ್ಲಿದ್ದಾರಲ್ಲ ಎಂಬುದಾಗಿ. ಹೇಗೆ ಎಲಿಯನು ಸರ್ವೇಶ್ವರನೇ ನಿಜವಾದ ದೇವರು ಎಂದು ಸಾಕ್ಷೀಕರಿಸಲು ತವಕಪಟ್ಟನು, ಅದೇ ರೀತಿ ಇಲ್ಲಿ ಪೌಲನಲ್ಲಿ ಒಂದು ಭಕ್ತಿ ವೈರಾಗ್ಯ, ತಾನು ಕಂಡುಕೊಂಡ ರಕ್ಷಕ, ಹೊಸ ಮಾರ್ಗ, ಯೇಸುವಿನ ಜೀವೋದ್ಧಾರದ ಮಾರ್ಗವನ್ನ ಎಲ್ಲರೂ ಕಂಡುಕೊಳ್ಳಬೇಕೆಂದು ಆತನ ಮನಸ್ಸು ಕುದಿಯುವುದನ್ನ ನಾವು ನೋಡುತ್ತೇವೆ. ಇನ್ನು ಎಷ್ಟರ ಮಟ್ಟಿಗೆ ಆತನಲ್ಲಿ ಆ ಭಕ್ತಿ ವೈರಾಗ್ಯ ಇತ್ತು ಎಂದರೆ, ರೋಮ ಒಂಬತ್ತನೇ ಅಧ್ಯಾಯ ವಚನ ಒಂದರ ಮೇಲ್ಪಟ್ಟು ನಾವು ನೋಡುತ್ತೇವೆ, ನಾನು ಹೋಗಿ ಸುವಾರ್ತೆ ಸಾರುವಾಗ ಅನ್ಯ ಜನರು ದೇವರ ಕೃಪೆಯಿಂದ ಜೀವೋದ್ಧಾರವನ್ನ ಪಡೆದುಕೊಳ್ಳುತ್ತಿದ್ದಾರೆ, ಆದರೆ ನನ್ನ ಸ್ವಂತ ಜನರು ಇಸ್ರಾಯೇಲರಾದರು ಅವರನ್ನು ತಿರಸ್ಕರಿಸುತ್ತಿದ್ದಾರೆ. ನನ್ನ ಸ್ವಂತ ಜನರ ರಕ್ಷಣೆಗಾಗಿ ನಾನು ಶಾಪಗ್ರಸ್ತನಾಗಲು ಸಿದ್ಧ ಅನ್ನುವಷ್ಟರ ಮಟ್ಟಿಗೆ ಅವನ ಮನಸ್ಸು ಜನರ ರಕ್ಷಣೆಗಾಗಿ ತವಕ ಪಡುತ್ತಿತ್ತು. ಇವತ್ತು ನೀವು ಅಥವಾ ನಾನು ಯಾರ್ಯಾರು ದೇವರ ಕೆಲಸ ಆಗಬೇಕು, ದೇವರ ರಾಜ್ಯ ಹರಡಬೇಕು, ದೇವರ ರಾಜ್ಯಕ್ಕೆ ಸಹಾಯ ಮಾಡಬೇಕು, ಆ ಒಂದು ಆತ್ಮದಾಹ ನಮ್ಮಲ್ಲಿ ಉಂಟಾಗಬೇಕು. ಪೌಲನಲ್ಲಿ ಈ ಭಕ್ತಿ ವೈರಾಗ್ಯ ಇದ್ದ ಕಾರಣ ಅವನು ಹೆಚ್ಚು ಪ್ರಕಟಣೆಗಳಿಂದಲೂ ಕೃಪೆಗಳಿಂದಲೂ ತುಂಬಿಸಲ್ಪಟ್ಟ. ಓಕೆ, ಆದುದರಿಂದ ಅವನು ಪ್ರಾರ್ಥನಾ ಮಂದಿರಕ್ಕೆ ಹೋಗಿ ಯಹೂದ್ಯರೊಡನೆಯೂ ಯಹೂದ್ಯ ಮತಾವಲಂಬಿಗಳೊಡನೆ ಚರ್ಚಿಸತೊಡಗಿದನು. ಸಾರ್ವಜನಿಕ ಚೌಕದ ಬಳಿ ಕಂಡ ಕಂಡವರೊಡನೆ ಪ್ರತಿದಿನವೂ ತರ್ಕ ಮಾಡುತ್ತಿದ್ದನು. ಕಂಡ ಕಂಡವರೊಡನೆ, ಮೈ ಗಾಡ್, ಯಾರು ಸಿಕ್ಕಿದ್ರು ಅವರಿಗೆ ಯೇಸು ಬಗ್ಗೆ ಹೇಳುವಂತ ಒಂದು ಅಭಿಷೇಕ. ಇವತ್ತು ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಚೇಳ್ಕೆರೆ ಕಮ್ಮನಹಳ್ಳಿಯಲ್ಲಿ. ಸ್ಟ್ಯಾನಿ ಅಂತ ನಮ್ಮ ಹಳೆಯ ತಂಡದ ಸಹೋದರ, ಆತ ಅಮ್ಮನ ಕಾಲದಲ್ಲಿ ನಮ್ಮನ್ನ ಹೆಚ್ಚು ಪ್ರಾರ್ಥನಾ ಶುಶ್ರೂಷೆಗೆ ಕರೀತಾ ಇದ್ದಿದ್ದು. ಅಮ್ಮ ಸತ್ತೋದ್ರು, ಈಗ ಇಬ್ಬರು ಮಕ್ಕಳ ಫಸ್ಟ್ ಹೋಲಿ ಕಮ್ಯುನಿಯನ್ ಇತ್ತು. ಆ ಫಂಕ್ಷನ್ಗೆ ಅಕ್ಕ ನೀವು ಬಂದು ವಾಕ್ಯ ಹೇಳಬೇಕು ಅನ್ನುವ ರೀತಿಯಲ್ಲಿ ಬಹಳ ಸಂತೋಷ ಆಯಿತು. ಆ ಒಂದು ಫಂಕ್ಷನ್ಗೆ ಬಂದಿದ್ದ ಚರ್ಚಲ್ಲಿ ಪರಮಪ್ರಸಾದದ ಬಲಿಪೂಜೆ ನೆರವೇರಿದ ನಂತರ ಊಟಕ್ಕೆ ಮೊದಲು ಜನರೆಲ್ಲರೂ ಸೇರಿ ಬಂದಿದ್ದರು. ಆ ಜನಸಮೂಹದ ಮಧ್ಯೆ ನಿಂತು ದೇವರ ವಾಕ್ಯವನ್ನ ಬಿತ್ತನೆ ಮಾಡಲು ಕರೆದಿದ್ದ. ನಾನು ಸಹ ಅಂತ ಒಂದು ಸದವಕಾಶ ದೇವರು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಎಂದು.
ಕಂಡ ಕಂಡವರೊಡನೆ ದೇವರ ವಾಕ್ಯ ಸಾರಬೇಕು. ಸಮಯ ಸಿಗುವಾಗಲೆಲ್ಲ ದೇವರ ವಾಕ್ಯ ಸಾರಬೇಕು. ಯೇಸುವನ್ನ ಅವರು ಪಡೆದುಕೊಂಡು ನವೀಕರಿಸಲ್ಪಡಬೇಕು. ಆ ಕುಟುಂಬವನ್ನ, ಸ್ಟ್ಯಾನಿ ಮತ್ತು ಅರ್ಪುದ ಆ ಕುಟುಂಬವನ್ನ ದೇವರು ಹೆಚ್ಚು ಆಶೀರ್ವದಿಸಲಿ. ಅಲ್ಲಿ ಹೋಗಿ ನಾನು ಸುವಾರ್ತೆ ಸಾರಿ ಬಂದ ಮೇಲೆ ಅದನ್ನು ನೋಡಿದ ಮತ್ತೊಬ್ಬ ಸಹೋದರ ಅಂತೋನಿ ಅನ್ನುವರು, ಬೇವಿನ ಮರ ಕಾಲೋನಿ, ಅವರ ಮೊಮ್ಮಗುವಿನ ಜ್ಞಾನ ಸ್ನಾನಕ್ಕೆ ಅಕ್ಕ ನೀವು ಬಂದು ಪ್ರಾರ್ಥನೆ ಮಾಡಬೇಕು ಅನ್ನುವ ರೀತಿಯಲ್ಲಿ. ಸೊ ಆ ಫಂಕ್ಷನ್ಗೆ ಅವರ ಫ್ರೆಂಡ್ಸು, ಸ್ನೇಹಿತರು ಯಾರ್ಯಾರೆಲ್ಲ ಬಂದಿರ್ತಾರೆ ಅವರೆಲ್ಲರ ಮುಂದೆ ಯೇಸುವನ್ನ ಕೊಡಬೇಕು. ಒಳ್ಳೇದಲ್ವಾ ಇದು? ನಮ್ಮಿಂದ ಆದಷ್ಟು ಪರರಿಗೆ ಯೇಸುವನ್ನ ಕೊಡಲು ನಾವು ಮುಂದಾಗೋಣ. ಕಂಡ ಕಂಡವರೊಡನೆ ಅವನು ತರ್ಕ ಮಾಡಿದನು. ಚೆನ್ನಾಗಿದೆ ವಾಕ್ಯ. ಕೆಲವರು ಎಪಿಕೊರಿಯ ಮತ್ತು ಸ್ತೋಯಿಕ ತತ್ವಶಾಸ್ತ್ರಜ್ಞರು ಕಂಡು ಅವನೊಡನೆ ವಾದಿಸಿದರು. ಈ ಬಾಯಿ ಬುಡುಕ ಹೇಳುವುದಾದರೂ ಏನು ಎಂದರು. ಇವನೇನೋ ವಟವಟ ಅಂತಾನೆ, ಅದೇನ್ ಹೇಳ್ತಾನೋ ಕೇಳೋಣ ಅನ್ನುವ ರೀತಿಯಲ್ಲಿ. ಪೌಲನು ಯೇಸುಸ್ವಾಮಿಯ ವಿಷಯವಾಗಿಯೂ ಪುನರುತ್ಥಾನದ ವಿಷಯವಾಗಿಯೂ ಬೋಧಿಸುತ್ತಿದ್ದರಿಂದ ಕೆಲವರು ಇವನು ವಿದೇಶಿಯ ದೇವರುಗಳ ಬಗ್ಗೆ ಮಾತನಾಡುವಂತೆ ಕಾಣುತ್ತದೆ ಎಂದರು. ಇವತ್ತು ಅನೇಕರಿಗೆ ಯೇಸು ದೇವರು, ಅವರು ಇಡೀ ಲೋಕವನ್ನ ರಕ್ಷಿಸುವವರು, ಇಡೀ ಲೋಕವನ್ನ ಸೃಷ್ಟಿಸಿದವರು. ಆದರೆ ಅವರು ವಿದೇಶದ ದೇವರು. ಈಗ ಪ್ರೆಸೆಂಟಲ್ಲಿ ಮಾತ್ರ ಈ ತತ್ವ ನಡೀತಾ ಇಲ್ಲ, ಈ ತರ್ಕಗಳು ನಡೀತಾ ಇಲ್ಲ. ಆದಿ ಧರ್ಮಸಭೆಯಲ್ಲಿಯೇ ತರ್ಕಗಳು ನಡೆದಿದೆ. ಯೇಸು ವಿದೇಶದ ದೇವರು, ನಮ್ಮ ದೇಶಕ್ಕೆ ಯಾಕೆ ಅವರನ್ನ ಕೊಡ್ತಾ ಇದ್ದೀರಿ ಅನ್ನುವ ರೀತಿಯಲ್ಲಿ. ಓಕೆ, ಆದ ಕಾರಣ ಆದಿ ಧರ್ಮಸಭೆಯಲ್ಲಿ ಕ್ರೈಸ್ತ ವಿಶ್ವಾಸಿಗಳು, ದೇವಸೇವಕರು ಅನುಭವಿಸಿದ ಕಷ್ಟ ಸಂಕಟ, ಅವರು ಯಾವ ರೀತಿ ದೇವರ ಕೃಪೆಯಿಂದ ಸುವಾರ್ತೆಯನ್ನು ಸಾರಿದರು, ಪವಿತ್ರಾತ್ಮರು ಅವರೊಳಗಿದ್ದು ಹೇಗೆ ಕಾರ್ಯ ಮಾಡಿದರು ಎಂಬುದನ್ನು ಧ್ಯಾನಿಸುವಾಗ ನಾವು ಸಹ ನಮ್ಮ ಸೇವಾ ಜೀವಿತದಲ್ಲಿ ಅಥವಾ ವಿಶ್ವಾಸದ ಹೋರಾಟದಲ್ಲಿ ಇನ್ನೂ ಹೆಚ್ಚು ಬಲವನ್ನು ಹೊಂದಿಕೊಳ್ಳಲು ಶಕ್ತರಾಗುತ್ತೇವೆ. ಅವರು ಪೌಲನನ್ನು ಅರಿಯೋಪಾಗ ಎಂಬ ಸ್ಥಳಕ್ಕೆ ಕರೆದು ತಂದು, ನೀನು ಸಾರುತ್ತಿರುವ ನೂತನ ತತ್ವವನ್ನು ನಾವು ತಿಳಿದುಕೊಳ್ಳಬಹುದೇ? ನೀನು ಹೇಳುತ್ತಿರುವ ಕೆಲವು ಸಂಗತಿಗಳು ನಮಗೆ ವಿಚಿತ್ರವಾಗಿ ತೋರುತ್ತದೆ, ಆದ್ದರಿಂದ ಅವುಗಳ ಅರ್ಥವೇನೆಂದು ತಿಳಿಯ ಬಯಸುತ್ತೇವೆ. ಹಾಗೆ ಆತ ಹೇಳ್ತಾನೆ, ನೋಡಿ, ನೀವು ಅಜ್ಞಾತ ದೇವರು, ಕಣ್ಣಿಗೆ ಕಾಣದ ದೇವರು ಎಂದು ದೇವರ ಮೇಲೆ ನಿಮಗೆ ಭಕ್ತಿ ಇದೆ, ದೇವರಲ್ಲಿ ನಿಮಗೆ ವಿಶ್ವಾಸವಿದೆ, ಆದರೆ ಸತ್ಯ ದೇವರು ಯಾರೆಂದು ಗೊತ್ತಿಲ್ಲದೆ ನೀವು ಜೀವಿಸುತ್ತಾ ಇದ್ದೀರಿ, ಈ ಮೂಕ ವಿಗ್ರಹಗಳಿಗೆ ನೀವು ಆರಾಧನೆ ಮಾಡುತ್ತಾ ಇದ್ದೀರಿ ಎಂದು ಅಲ್ಲಿರುವ ಸಮಯ ಸಂದರ್ಭ ಆ ಮೂಕ ವಿಗ್ರಹಗಳನ್ನೇ ತೆಗೆದುಕೊಂಡು ಅವರದೇ ಆದ ರೀತಿಯಲ್ಲಿ, ಅವರಿಗೇ ಅರ್ಥವಾಗುವ ರೀತಿಯಲ್ಲಿ ಸಿಗುವ ಒಂದು ವಿಷಯವನ್ನೇ, ಸಂದರ್ಭವನ್ನೇ ಸದುಪಯೋಗ ಪಡಿಸಿಕೊಂಡು ಜ್ಞಾನದಿಂದ ಪೌಲನು ಅಲ್ಲಿ ಮಾತನಾಡುವುದನ್ನು ನಾವು ನೋಡುತ್ತೇವೆ. ಅದಕ್ಕಾಗಿ ಸಂತ ಪೌಲ ತನ್ನ ಶಿಷ್ಯರ ಬಳಿ ಕೇಳಿಕೊಳ್ಳುವುದು, ನನಗಾಗಿ ಪ್ರಾರ್ಥಿಸಿ, ನನಗಾಗಿ ಪ್ರಾರ್ಥಿಸಿ, ಸುವಾರ್ತೆಯನ್ನು ಸಾರುವಾಗ ದೇವರು ನನಗೆ ಸೂಕ್ತವಾದ ಮಾತುಗಳನ್ನು ಒದಗಿಸಲೆಂದು ನನಗಾಗಿ ಪ್ರಾರ್ಥಿಸಿ ಎಂಬುದಾಗಿ. ಇವತ್ತು ನಾವು ಹೋಗಿ ಸುವಾರ್ತೆ ಸಾರಲು ಸಾಧ್ಯವಾಗದಿದ್ದರೂ ಸುವಾರ್ತೆಯನ್ನು ಸಾರುತ್ತಿರುವವರು ಅದನ್ನ ಸತ್ಯದಿಂದಲೂ ಆತ್ಮದಿಂದಲೂ ಸಾರಲ್ಪಡಬೇಕೆಂದು ಅವರಿಗಾಗಿ ಪ್ರಾರ್ಥನೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ಮುಂದೆ ಹೇಳ್ಕೊಂಡು ಬರ್ತಾರೆ ಇದು ಫುಲ್ಲು. ದೇವರು ಸಕಲವನ್ನ ಸೃಷ್ಟಿಸಿದ್ದಾರೆ, ಎಲ್ಲ ಜೀವಿಸುವುದು ಜೀವಿಸುತ್ತಾ ಇರುವುದು ದೇವರಿಂದಲೇ, ದೇವರಿಲ್ಲದೆ ನಾವೇನೂ ಇಲ್ಲ. ದೇವರೇ ನಮಗೆ ಸಕಾಲಕ್ಕೆ ಮಳೆಯನ್ನ ಸುರಿಸಿ ಒಳ್ಳೆ ಆಹಾರವನ್ನು ಕೊಟ್ಟು ನಮ್ಮ ಹೃದಯವನ್ನು ಆನಂದದಿಂದ ತುಂಬಿಸುತ್ತಿದ್ದಾರೆ. ದೇವರು ಒಬ್ಬರು ಇದ್ದಾರೆ, ಅದು ಅಜ್ಞಾತ ದೇವರು, ಕಣ್ಣಿಗೆ ಕಾಣದ ದೇವರು ಎಂದು ನೀವು ಆರಾಧನೆ ಮಾಡ್ತಾ ಇದ್ದೀರಿ. ಆದರೆ ಕಣ್ಣಿಗೆ ಕಾಣದ ದೇವರು ಕಣ್ಣಿಗೆ ಕಾಣುವ ರೀತಿಯಲ್ಲಿ ಶರೀರ ರೂಪದಲ್ಲಿ ಲೋಕಕ್ಕೆ ಇಳಿದು ಬಂದ ದೇವರು ಪ್ರಭು ಯೇಸು ಆಗಿದ್ದಾರೆ. ಆತನನ್ನು ನಂಬುವವರು ರಕ್ಷಣೆಯನ್ನು ಹೊಂದಿಕೊಳ್ಳುತ್ತಾರೆ ಎಂದು ಆತ ಹೇಳ್ತಾ ಇರ್ತಾ ಕೊನೆಗೆ ಮೂವತ್ತನೇ ವಚನದಲ್ಲಿ ನಾವು ನೋಡುತ್ತೇವೆ. ಇಪ್ಪತ್ತೊಂಬತ್ತು, ನಾವು ದೇವರ ಮಕ್ಕಳಾಗಿರುವುದರಿಂದ ಜನರು ಕಲಾಕುಶಲತೆಯಿಂದಲೂ ಕಲ್ಪನೆಯಿಂದಲೂ ರೂಪಿಸಿದ ಚಿನ್ನ ಬೆಳ್ಳಿ ಶಿಲೆಗಳ ಪ್ರತಿಮೆಗೆ ದೇವರು ಸಮಾನರೆಂದು ಭಾವಿಸಲಾಗದು. ಮಾನವರು ತಮ್ಮನ್ನು ಅರಿಯದೆ ಬಾಳಿದ ಕಾಲವನ್ನು ದೇವರು ಗಮನಕ್ಕೆ ತಂದುಕೊಳ್ಳಲಿಲ್ಲ. ಆದರೆ ಈಗ ಇದುವರೆಗೂ ದೇವರು ಮನುಷ್ಯರನ್ನ ಬಿಟ್ಟರು, ಅವರಿಷ್ಟ ಬಂದ ಹಾಗೆ ಜೀವಿಸೋದಕ್ಕೆ ಕಲ್ಲು ಮರ ಮಣ್ಣು ಯಾವುದನ್ನಾದ್ರೂ ಪೂಜಿಸಿಕೊಂತ. ಆದರೆ ಈಗ ಈಗ ಈ ಕೊನೆ ಕೊನೆ ದಿನಗಳಲ್ಲಿ, ಅದಕ್ಕಾಗಿಯೇ ಅಂತಿಮ ದಿನಗಳಲ್ಲಿ ಎಲ್ಲಾ ಮಾನವರ ಮೇಲೆ ನನ್ನ ಆತ್ಮರನ್ನ ಸುರಿಸುತ್ತೇನೆ. ಆ ಆತ್ಮರು ನಿಮಗೆ ಸತ್ಯ ಜ್ಞಾನವನ್ನ ನೀಡುವರು, ಆತ್ಮರು ಸತ್ಯದ ಕಡೆಗೆ ನಿಮ್ಮನ್ನು ಮುನ್ನಡೆಸುವರು ಎಂಬುದಾಗಿ ಆ ಪರಿಶುದ್ಧಾತ್ಮರ ಅಭಿಷೇಕಕ್ಕಾಗಿ ನಾವು ಪ್ರಾರ್ಥಿಸಬೇಕು. ಯಾರೆಲ್ಲ ಇನ್ನು ಸತ್ಯ ದೇವರನ್ನು ಅರಿತುಕೊಳ್ಳಲಿಲ್ಲವೋ ಯೇಸುವೇ ಅವರನ್ನು ಪವಿತ್ರಾತ್ಮರಿಂದ ಅಭಿಷೇಕಿಸಿ ಎಂದು ಪವಿತ್ರಾತ್ಮರಿಗಾಗಿ ನಾವು ಪ್ರಾರ್ಥಿಸಬೇಕು. ಅವರು ಪವಿತ್ರಾತ್ಮರ ಅಭಿಷೇಕವನ್ನು ಪಡೆದುಕೊಂಡಾಗ ಅವರ ಮನೋನೇತ್ರಗಳು ತೆರೆಯಲ್ಪಡುತ್ತದೆ. ಯೇಸುವೇ ನನ್ನ ಪ್ರಭು ಎಂದು ಜೀವೋದ್ಧಾರವನ್ನು ಹೊಂದಿಕೊಳ್ಳಲು ಸಾಧ್ಯವಾಗುತ್ತದೆ. ಮಾನವರು ತಮ್ಮನ್ನು ಅರಿಯದೆ ಬಾಳಿದ ಕಾಲವನ್ನು ದೇವರು ಗಮನಕ್ಕೆ ತಂದುಕೊಳ್ಳಲಿಲ್ಲ. ಆದರೆ ಈಗ ಎಲ್ಲೆಡೆಯಲ್ಲಿರುವ ಸರ್ವ ಮಾನವರು ದುರ್ಮಾರ್ಗಗಳನ್ನು ಬಿಟ್ಟು ತಮಗೆ ಅಭಿಮುಖರಾಗಬೇಕೆಂದು ಆಜ್ಞಾಪಿಸುತ್ತಾರೆ. ಏಕೆಂದರೆ ಅವರು ಒಂದು ದಿನವನ್ನು ಗೊತ್ತು ಮಾಡಿದ್ದಾರೆ. ಆ ದಿನದಂದು ತಾವು ನೇಮಿಸಿದ ಒಬ್ಬ ವ್ಯಕ್ತಿಯ ಮುಖಾಂತರ ಇಡೀ ಜಗತ್ತಿಗೆ ನ್ಯಾಯ ನಿರ್ಣಯ ಮಾಡುವರು. ಇದನ್ನು ಎಲ್ಲರಿಗೂ ಖಚಿತಪಡಿಸಲೆಂದೇ ಆ ವ್ಯಕ್ತಿಯನ್ನು ಮರಣದಿಂದ ಪುನರುತ್ಥಾನಗೊಳಿಸಿದ್ದಾರೆ. ಯೇಸುವಿನ ಜನನ, ಮರಣ, ಪುನರುತ್ಥಾನ. ಆತನು ನಮಗೆ ನ್ಯಾಯ ತೀರ್ಪು ನೀಡಲು ಬರುವಾಗ ಎಲ್ಲರೂ ಸಕಲ ವಿಧವಾದ ದುರ್ಮಾರ್ಗಗಳನ್ನು ಬಿಟ್ಟು ಆತನಿಗೆ ಅಭಿಮುಖನಾಗಬೇಕೆಂದು. ಹೀಗೆ ಪೌಲ ದೇವರ ಕೃಪೆಯಿಂದ ಸುವಾರ್ತೆ ಸಾರುವಾಗ ಅನೇಕರು ಅದನ್ನ ಪರಿಹಾಸ್ಯ ಮಾಡಿದರು. ಅನೇಕರಿಗೆ ಅದನ್ನು ನಂಬಲು ಸಾಧ್ಯವಾಗಲಿಲ್ಲ. ಆದರೆ ಕೆಲವರಾದರೂ ಅದನ್ನು ವಿಶ್ವಾಸಿಸಿ ಆ ಸಭೆಯನ್ನ ಸೇರಿಕೊಂಡರು. ಆದ ಕಾರಣ ನಮ್ಮ ಕೆಲಸ ಬೀಜ ಬಿತ್ತನೆ ಮಾಡುವುದು. ಅದು ಕಲ್ಲು ನೆಲದ ಮೇಲೆ ಬೀಳುತ್ತಾ ಇದೆಯಾ, ದಾರಿಯ ಮೇಲೆ ಬೀಳ್ತಾ ಇದೆಯಾ, ಹದವಾದ ಭೂಮಿಯ ಮೇಲೆ ಬೀಳ್ತಾ ಇದೆಯಾ, ನಮ್ಮ ಕೆಲಸವಲ್ಲ. ಬಿತ್ತನೆ ಮಾಡುತ್ತಾ ಹೋಗುವ ದೇವರು ಯಾವ ಭೂಮಿಯ ಮೇಲೆ ಅದನ್ನು ಬೀಳುವಂತೆ ಮಾಡುತ್ತಾರೋ ದೇವರಾತ್ಮ ಅಲ್ಲಿ ಕಾರ್ಯ ಮಾಡಿ ರಕ್ಷಣೆಯನ್ನು ತಂದುಕೊಡುತ್ತದೆ. ನಾವು ಸೋತು ಹೋಗಬಾರದು. ಅವರು ಕೇಳಲಿ ಕೇಳದೆ ಹೋಗಲಿ, ಅವರು ಸ್ವೀಕರಿಸಲಿ ಸ್ವೀಕರಿಸದೆ ಹೋಗಲಿ, ನಾವಂತೂ ಸಾರಲೇಬೇಕಾಗಿದೆ. Praise the Lord. ಆ ವಾಕ್ಯವನ್ನ ಸಾರುವಾಗ ನೀವು ಕೆಲಸ ಮಾಡುವ ಸ್ಥಳದಲ್ಲಿ, ಕಾಲೇಜು, ಸ್ಕೂಲು, ನಿಮ್ಮ ಫ್ರೆಂಡ್ಸ್ಗಳ ಮಧ್ಯೆ, ಸ್ನೇಹಿತರ ಮಧ್ಯೆ, ಕುಟುಂಬಸ್ಥರ ಮಧ್ಯೆ ಮಾತನಾಡುವಾಗ ಪವಿತ್ರಾತ್ಮರಿಗಾಗಿ ಪ್ರಾರ್ಥಿಸಿ. ಪವಿತ್ರಾತ್ಮರು ನಿಮ್ಮೊಳಗಿದ್ದು ಕಾರ್ಯ ಮಾಡುವರು. ಏನು ಮಾತನಾಡಬೇಕು, ಹೇಗೆ ಮಾಡಬೇಕು, ಯಾವ ರೀತಿ ಮಾತನಾಡಬೇಕೆಂದು ಚಿಂತಾಕ್ರಾಂತರಾಗಬೇಡಿ. ಅದೇ ಕ್ಷಣದಲ್ಲಿ ಪವಿತ್ರಾತ್ಮರು ನಿಮ್ಮೊಳಗಿದ್ದು ಮಾತನಾಡುವರು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರ ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಪೌಲನು ಅನೇಕರು ಪರಿಹಾಸ್ಯ ಮಾಡಿದರು, ಅನೇಕರು ದೊಂಬಿ ಎದ್ದರು, ಗಲಭೆ ಉಂಟು ಮಾಡಿದರು, ಕಲ್ಲುಗಳಿಂದ ಒಡೆದರು, ಅವನನ್ನು ಸಾಯಿಸಲು ಮುಂದಾದರು. ಆದರೂ ತನ್ನ ಸೇವಾ ವೃತ್ತಿಯಲ್ಲಿ ಎಷ್ಟೇ ಶೋಧನೆಗಳು ಬಂದರೂ ಅವನು ಅದನ್ನು ಕೈಬಿಡದೆ ಪವಿತ್ರಾತ್ಮರ ಕೃಪೆಯಿಂದ ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಒಂದೂರಿಂದ ಇನ್ನೊಂದೂರಿಗೆ ಹೋಗಿ ತನ್ನ ಸೇವಾ ಕಾರ್ಯವನ್ನು ಮುಂದುವರಿಸಿಕೊಂಡು ಹೋದನು. ಅದೇ ಪವಿತ್ರಾತ್ಮರ ಶಕ್ತಿ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡಲಿ. ವಿಶ್ವಾಸದಲ್ಲಿ ನಾವು ಸೋತು ಹೋಗದಂತೆ, ವಿಶ್ವಾಸದಲ್ಲಿ ನಾವು ಕಳೆದುಕೊಳ್ಳದಂತೆ, ಯೇಸು ನನ್ನೊಂದಿಗಿದ್ದಾರೆ, ಈ ಲೋಕದಲ್ಲಿರುವ ದುರಾತ್ಮನಿಗಿಂತಲೂ ನನ್ನೊಳಗೆ ವಾಸ ಮಾಡುವ ಪರಿಶುದ್ಧಾತ್ಮರು ಬಲಾಢ್ಯರು, ಆ ಪರಿಶುದ್ಧಾತ್ಮರು ನನ್ನೊಳಗಿದ್ದು ಕಾರ್ಯ ಮಾಡಲಿ ಎಂದು ಪವಿತ್ರಾತ್ಮರಿಗೆ ನಮ್ಮ ಜೀವಿತವನ್ನು ಒಪ್ಪಿಸೋಣ. ಹೇಗೆ ಸಂತ ಪೌಲರು ಸುವಾರ್ತೆಯನ್ನು ಸಾರದಿದ್ದರೆ ಅಯ್ಯೋ ನನಗೆ ಧಿಕ್ಕಾರ, ಸಾರಲೇಬೇಕೆಂಬ ಕರ್ತವ್ಯಕ್ಕೆ ನಾನು ಬದ್ಧನಾಗಿದ್ದೇನೆ ಎಂದು ನುಡಿದ ರೀತಿಯಲ್ಲಿ ಸ್ನಾನದೀಕ್ಷೆ ಸಂಸ್ಕಾರನ ಪಡೆದುಕೊಂಡು ಕ್ರೈಸ್ತ ವಿಶ್ವಾಸಿಗಳಾಗಿರುವ ನಾವೆಲ್ಲರೂ ಸುವಾರ್ತೆಯನ್ನು ಸಾರಲೇಬೇಕು. ನಮ್ಮ ನಡೆ ನುಡಿ ಜೀವಿತದ ಮೂಲಕ ಯೇಸುವನ್ನ ಸಾರೋಣ, ದೇವರ ರಾಜ್ಯವನ್ನ ಕಟ್ಟೋಣ, ಯೇಸುವಿನ ಎರಡನೆಯ ಬರುವಿಕೆಗೆ ಈ ಲೋಕವನ್ನ ಸಿದ್ಧಪಡಿಸೋಣ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, ಆಮೇನ್. God bless you.